ತಾಳಿಕೋಟಿ ಪಟ್ಟಣದಲ್ಲಿ ಮಾಜಿ ಶಾಸಕ ನಡಹಳ್ಳಿ ಪತ್ರಿಕಾಗೋಷ್ಠಿ. ಬಿಜೆಪಿ ರಾಜ್ಯ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಸ್ ಪಾಟೀಲ ನಡಹಳ್ಳಿ ಅವರು ಭಾನುವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ವಾಸುದೇವ ಹೆಬಸೂರ, ಶಿವಶಂಕರ ಹಿರೇಮಠ, ರಾಜಗೌಡ ಗುಂಡಕನಾಳ, ಪ್ರಕಾಶ ಹಜೇರಿ, ಮಾನಸಿಂಗ್ ಕೋಕಟನೂರ, ರಾಘು ಬಿಜಾಪುರ, ಈಶ್ವರ ಹೂಗಾರ, ರಾಘು ಮಾನೆ ಮತ್ತಿತರರು ಇದ್ದರು.
ಮಾಧ್ಯಮದ ಸ್ನೇಹಿತರೆ, ಇವತ್ತು ವಿಧಾನ ಪರಿಷತ್ತು ಮತ್ತು ವಿಧಾನಸಭೆ ವಿರೋಧ ಪಕ್ಷ ನಾಯಕರು ಬರ್ತಾರೆ. ಆಮೇಲೆ ರಾಜ್ಯ ಕಮಿಟಿ ಎಲ್ಲರೂ ಇರ್ತಾರೆ, ಕಂಪ್ಲೀಟ್ ಇರ್ತಾರೆ. ಆಮೇಲೆ ಇಡೀ ರಾಜ್ಯದ ಮೂವತ್ತೊಂಬತ್ತು ಸಂಘಟನಾ ಜಿಲ್ಲೆ ಎಲ್ಲ ಜಿಲ್ಲಾಧ್ಯಕ್ಷರು ಇರ್ತಾರೆ. ಗಮನ ಸಂಘಟನೆಗೆ ಸಂಬಂಧಪಟ್ಟಂತ ಇದು ಹೋರಾಟ ಇದೆ. ಇಲ್ಲಿ ಅಧಿಕಾರದಲ್ಲಿರ್ತಕ್ಕಂಥವ್ರು ಕೇಂದ್ರದ ಮಂತ್ರಿಗಳು ಅವರು ಇವರು ಎಷ್ಟು ಜನ ಬರ್ತಾರೆ ನಮ್ಗೆ ಗೊತ್ತಿಲ್ಲ.
ಬಿಜೆಪಿ ರಾಜ್ಯ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ, ಮಾಜಿ ಶಾಸಕ ಎಎಸ್ ಪಾಟೀಲ ನಡಹಳ್ಳಿ ಅವರು ಭಾನುವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು.
ಸಮಯ ಇದ್ರೆ ಬರ್ತಾರೆ, ಇಲ್ಲ ನೋಟಿಸ್ ಕೊಡ್ತಾರೆ, ಹೋಗ್ತಾರೆ. ವಿಶೇಷವಾಗಿ ಕರ್ನಾಟಕದ ಪ್ರಮುಖ ನಾಯಕರು ಬರ್ತಾರೆ, ನಮ್ಮ ದಲಿತ ಸಮುದಾಯದಲ್ಲಿರ್ತಕ್ಕಂಥ ಪ್ರಮುಖ ನಾಯಕರುಗಳು ಬರ್ತಾರೆ, ಅದೇ ರೀತಿ ಎಸ್ ಟಿ ಸಮುದಾಯದಲ್ಲಿರ್ತಕ್ಕಂಥ ಪ್ರಮುಖ ಪ್ರಮುಖ ನಾಯಕರು ಬರ್ತಾರೆ, ಬೇರೆ ಬೇರೆ ಸಮುದಾಯದ ನಾಯಕರುಗಳು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿರುವ ಕಾಂಗ್ರೆಸ್ ಪಕ್ಷದ ಸರ್ಕಾರ ಎಲ್ಲಾ ಹಂತದಲ್ಲಿಯೂ ವಿಫಲವಾಗಿದೆ. ಈ ಸರ್ಕಾರ ಆಡಳಿತದಲ್ಲಿ ಮುಂದುವರೆಯುವ ನೈತಿಕ ಹಕ್ಕನ್ನು ಕಳೆದುಕೊಂಡಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ಪದೇ ಪದೇ ಅಗತ್ಯ ವಸ್ತುಗಳ ಬೆಲೆಗಳನ್ನು ಏರಿಸಿ ರಾಜ್ಯದ ಬಡ ಸಾಮಾನ್ಯ ಜನರ ಬದುಕು ದುಸ್ತರಗೊಳಿಸಿದೆ.
ವೇದಿಕೆ ಮೇಲೆ ಅವರೆಲ್ಲರೂ ಬರ್ತಾರೆ. ನಮ್ಮ ಜಿಲ್ಲೆಯಿಂದ ನಮ್ಮ ಸಂಸದರು ಇರ್ತಾರೆ, ಮತ್ತು ಗೋವಿಂದ ಕಾರಜೋಳ ಅವರು ಇರ್ತಾರೆ. ನಾವೆಲ್ಲ ಏನು ಮಾಜಿ ಶಾಸಕರುಗಳೆಲ್ಲ ನಾವೆಲ್ಲರೂ ಕೂಡ ಇರ್ತೀವಿ.
ಸರ್ಕಾರದ ಈ ಜನ ವಿರೋಧಿ ನಿರ್ಧಾರಗಳನ್ನು ವಿರೋಧಿಸಿ ನಮ್ಮ ಪಕ್ಷವು ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆಯನ್ನು ಹಮ್ಮಿಕೊಂಡಿದೆ. ಇದರ ಅಂಗವಾಗಿ ಏಪ್ರಿಲ್ ಹದಿನೇಳು ರಂದು ವಿಜಯಪುರ ನಗರದಲ್ಲಿ ಬೃಹತ್ ಪ್ರತಿಭಟನಾ ಯಾತ್ರೆ ನಡೆಯಲಿದೆ. ಇದರಲ್ಲಿ ಪಕ್ಷದ ರಾಜ್ಯ ನಾಯಕರು ಭಾಗವಹಿಸಲಿದ್ದಾರೆ.
ನಮ್ಮ ಭಾರತೀಯ ಜನತಾ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಸರಿ ಇಲ್ಲ, ನಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗಿದೆ.
ಈ ಕಾರ್ಯಕ್ರಮಕ್ಕೆ ಮತಕ್ಷೇತ್ರದಿಂದ ಸುಮಾರು ಹತ್ತು ಸಾವಿರ ಜನರನ್ನು ಸೇರಿಸುವ ಗುರಿ ಇದೆ. ಇದಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ಕ್ರಿಯಾಶೀಲತೆಯೊಂದಿಗೆ ಕೆಲಸ ಮಾಡಬೇಕು ಎಂದರು.
ಇವತ್ತು ನೋಡಿರ್ಬೇಕು ಪತ್ರಿಕೆಯಲ್ಲಿ, ಅದಕ್ಕೆ ಯಾರಾದರೂ ಕಾಂಟ್ರಾಕ್ಟರ್ ಕೇಳಿದ್ರೆ ಅವರು ಗಟ್ಟಿ ಅರವತ್ತು ಬರ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ವಾಸುದೇವ ಹೆಬಸೂರ, ಶಿವಶಂಕರ ಹಿರೇಮಠ, ರಾಜುಗೌಡ ಗುಂಡಕನಾಳ, ಪ್ರಕಾಶ ಹಜೇರಿ, ಮಾನಸಿಂಗ್ ಕೊಕಟನೂರ, ರಾಘು ಬಿಜಾಪುರ, ಈಶ್ವರ ಹೂಗಾರ, ರಾಘು ಮಾನೆ ಮತ್ತಿತರರು ಇದ್ದರು.
ಗಟ್ಟಿಲ್ದವರೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿ ನಿರ್ಮಾಣ ಆಗಿ ಬಡವರು ಆತ್ಮಹತ್ಯೆ ಮಾಡ್ತಾರೆ. ಯಾರು ಕೆಲಸ ಮಾಡಿರೋರು ಪೇಮೆಂಟ್ ಕೂಡ ಪೇಮೆಂಟ್ ಕೊಡೋಕ್ಕೆ ಮೊದಲೆಲ್ಲ ಅರವತ್ತು ಪರ್ಸೆಂಟ್ ಕಮಿಷನ್ ಕೊಡ್ತಾರೆ, ಅರವತ್ತು ಪರ್ಸೆಂಟ್.
ವರದಿ ಮಲ್ಲಿಕಾರ್ಜುನ್ ಕೊಡೇಕಲ್, S C N news, Talikoti.
ಇದು ನಾನು ಹೇಳ್ತಾ ಇಲ್ಲ. ಇವತ್ತು ನಿನ್ನೆ ಮೊನ್ನೆ ನೀವು ಪತ್ರಿಕೆಯಲ್ಲಿ ನೋಡಿರ್ಬೇಕು, ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ಮುಖ್ಯಮಂತ್ರಿಗಳಿಗೆ ಲೆಟರ್ ಬರೆದಿದ್ದಾರೆ. ಲೆಟರ್ ಬರೆದಿದ್ದಾರೆ ಅರವತ್ತು ಪರ್ಸೆಂಟ್ ನಾವು ಕೊಡ್ಬೇಕು ಅಂತ. ಆಮೇಲೆ ಅದು ಹೆಂಗೆ ಅವ್ರಿಗೆ ಇಷ್ಟ ಬಂದರೆ ಕೊಡ್ತಾರೋ, ಮತ್ತೆ ಅದು ಪಾಳೆನೂ ಇಲ್ಲ ಏನೂ ಇಲ್ಲ. ಮೊದಲೆಲ್ಲ ಹಂಗಿರ್ಲಿಲ್ಲ, ಎಲ್ ಒ ಸಿಗೆ ಅಂದ್ರೆ ಪಾಳೆ ಪ್ರಕಾರ ಕೊಡ್ತಿದ್ರು. ಈಗ ಅದನ್ನು ಕೂಡ ತೆಗೆದಾಕ್ಬಿಟ್ಟವ್ರು. ಆಮೇಲೆ ಇನ್ನೊಂದು ಗಮನದಾಗಿರ್ಲಿ ನಿಮಗೆ, ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ ಒನ್ ಸ್ಥಾನದಲ್ಲಿದೆ ಅಂತ ನಾವು ಹೇಳಿಲ್ಲ, ಬಿಜೆಪಿಯವರು. ಬಸವರಾಜ ರಾಯರೆಡ್ಡಿ ಆರ್ಥಿಕ ಸಲಹೆಗಾರರು, ಯಾರು ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರರಾಗಿರ್ತಕ್ಕಂಥ ಬಸವರಾಜ ರಾಯರೆಡ್ಡಿ ಅವರು ಹೇಳಿಕೆ ಕೊಟ್ಟವರು. ಏನಂತ, ನಿಜ ಟ್ರಾನ್ಸ್ಪೋರ್ಟ್ ದಂಧೆ ಇದೆ, ಕಮಿಷನ್ ದಂಧೆ ಇದೆ, ಕೆಲಸ ಸರಿಯಾಗಿ ಕಳಪೆ ಕಾಮಗಾರಿ ಆಗ್ತಾ ಇದ್ದಾವೆ, ನಮ್ಮ ಸರ್ ನಮ್ಮ ಸರ್ ಕರ್ನಾಟಕದ ಸರ್ಕಾರ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಕರ್ನಾಟಕ ಇದೆ ಅಂತೇಳಿ ಸ್ವತಃ ಆರ್ಥಿಕ ಸಲಹೆಗಾರರು ಹೇಳಿರ್ತಕ್ಕಂಥ ಮಾತು.
ಅನೇಕ ಜನ ಎಮ್ ಎಲ್ ಎಗಳು ಹೇಳಿದ್ರು, ನನ್ನೆಲ್ಲ ಹೇಳಕ್ ಹೋಗಲ್ಲ. ಒಬ್ಬರಂತೂ ರಾಜೀವ್ ಕಾಗೆ ನಾವು ವಿಧಾನಸೌಧದಲ್ಲಿ ಆತ್ಮಹತ್ಯೆ ಮಾಡ್ಕೊಂತೀನಿ ಅನುದಾನ ಕೊಡದೇ ಇದ್ರೆ ಅನ್ನುವಂಥ ಪರಿಸ್ಥಿತಿ ಹೇಳಿಕೆ ಕೊಟ್ಟರು. ವಾಪಸ್ ಎಲ್ಲ ಕೊಟ್ಟರು. ಇವರು ಬಸವರಾಜ್ ಪಾಟೀಲ್ ಇವರು ಆಳಂದ ಬಿ ಆರ್ ಪಾಟೀಲ್ ರಾಜೀನಾಮೆ ಕೊಟ್ಟರು. ನಾನು ತಗೊಂಡು ಏನ್ ಮಾಡ್ಲಪ್ಪ, ಏನೋ ನಮ್ಗೆ ನೀವು ಅನುದಾನ ಕೊಡದೇ ಇದ್ರೆ ಏನ್ ಮಾಡೋದು ಅಂತ ಅನ್ಕೊಂಡೆ. ನಿಮ್ಗೆ ಒಳಗಂತ ಹೇಳ್ಬಿಡ್ತೀನಿ. ನಾವು ಅರವತ್ತು ಜನ.